ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ವೆಯ್ಟ್ ರಿವ್ಯೂ ಸಹ ಮಾಡ್ತೀನಿ ಮಂಗಳವಾರದ ವ್ಲಾಗಲ್ಲಿ. ಇದು ಸೋಮವಾರದ್ದು ಒಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೋಮವಾರ ಯಾವುದೂ ವಿಡಿಯೋ ಮಾಡಿರಲಿಲ್ಲ. ಸೋಮವಾರದ ದಿನ ನಮ್ಮ ಮನೆಯವರು ನಮ್ಮ ಅಕ್ಕರ ಮನೆಗೆ ಹೋಗಿದ್ರು. ಅಲ್ಲಿಂದ ಸ್ವಲ್ಪ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣು ತೊಗೊಬಂದಿದ್ರು. ಅದನ್ನ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಅದನ್ನ ಶೇರ್ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣು ತಿನ್ಬೇಕಂತ ತುಂಬ ಆಸೆ ಆಗಿತ್ತು. ಮೊನ್ನೆ ನಮ್ಮೂರು ಹುಡುಗಿ ಕತ್ಕೆತ್ನಳ್ಳಿ ಅಶ್ವಿನಿ ಗೌಡ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದಾರೆ. ಅವ್ರು ವ್ಲಾಗಲ್ಲಿ ಹಲಸಿನ ಮುಡೆ ಕಟ್ ಮಾಡ್ತಾ ಇರೋದನ್ನ ನೋಡಿದೆ. ಅವ ಅವಾಗ್ನಿಂದ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಂಗಾಗಿ ಅಕ್ಕರ ಮನೇಲಿ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ತೊಗೊಬಂದಿದ್ರು. ಈಗ ಹಲಸಿನ ಹಣ್ಣು ಬಂದಿದ ತಕ್ಷಣ ಕಟ್ ಮಾಡಿಕೊಂಡು ತಿಂದು ಬೀಜ ಸಪ್ರೇಟಾಗಿ ಇಟ್ಟಿದ್ವಿ, ಏನಾದರೂ ಸಾಂಬಾರ್ಗಾಗುತ್ತೆ ಅಂತ ಹೇಳ್ಬಿಟ್ಟು. ಚಿಪ್ಪೆನ ಒಂದು ಕವರಲ್ಲಿ ಹಾಕಿಟ್ಟಿದ್ರೆ ಪ್ರತೀಕ್ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಾ ಇದ್ದಾನೆ. ನೋಡಿ, ಅವನು ಎಷ್ಟು ನೀಟಾಗಿ ಕವರ್ನ ಎತ್ಕೊಂಡು ಹೋಗ್ತಾ ಇದ್ದಾನೆ. ಡಸ್ಟ್ಬಿನ್ಗೆ ಹಾಕ್ಬರಾಗಪ್ಪ ಹೊರಗಡೆ ಹೋಗಿ ಅಂದಿದ ತಕ್ಷಣ ಅವನು ಎತ್ಕೊಂಡು ನೀಟಾಗಿ ಹೋಗ್ತಾ ಇದ್ದಾನೆ ನೋಡಿ. ಡಸ್ಟ್ಬಿನ್ಗೆ ಹಾಕಿ ಅಲ್ಲೇ ಕುತ್ಕೊಂಡಿದ್ದ. ಮಣ್ಣು ತಿಂಬಕ್ಕೆ ಅಲ್ಲಿ ಪಾಟ್ ಇಟ್ಟಿದ್ವಿ, ಸೊಪ್ಪಿಂದು ಪಾಲಕ್ ಸೊಪ್ಪು ಹಾಕಿದ್ವಿ. ಹಾಗಾಗಿ ಹಾಕ್ಬಿಟ್ಟು ಅಲ್ಲೇ ಕುತ್ಕೊಂಡಿದ್ದ. ಮಹತ್ತು ಬಂದ ಕರ್ಕೊಂಡು. ಇವಾಗ ಪಾಟಲ್ಲಿ ಸೊಪ್ಪು ಬರ್ತಾ ಇಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದ್ವಿ. ಹೊಸ್ದಾಗಿ ಬೀಜನ ಹಾಕಬೇಕು. ಈಗ ನಂದು ವೆಯ್ಟ್ ರಿವೀಲ್ ಮಾಡ್ತೀನಿ ನೋಡಿ. ಇವತ್ತು ಮಂಗಳವಾರ, ನನ್ನ ವೆಯ್ಟ್ ರಿವೀಲ್ ಮಾಡೋ ದಿನ. ನಿನ್ನೆನೇ ಮಾಡಬೇಕಾಗಿತ್ತು, ನಿನ್ನೆ ಯಾವುದು ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಇವತ್ತಿನ ನನ್ನ ಪ್ರೆಸೆಂಟ್ ವೆಯ್ಟ್ ಎಷ್ಟಿದೆ ನೋಡೋಣ. ನೋಡಿ, ಇವಾಗಿನ ನನ್ನ ಪ್ರೆಸೆಂಟ್ ವೆಯ್ಟು ಎಪ್ಪತ್ತು ಐನೂರೈವತ್ತು ಗ್ರಾಮ್ ಇದೆ. ಇಲ್ಲಿಗೆ ಆಲ್ಮೋಸ್ಟ್ ನೋಡಿದ್ರಲ್ವ ನನ್ನ ಇವಾಗಿನ ಪ್ರೆಸೆಂಟ್ ವೆಯ್ಟು. ಒಂದು ವಾರಕ್ಕೆ ಅಂದರೆ ಒಂದು ವಾರ ಅಂದರೆ ಒಂಬತ್ತು ದಿವಸ ಆಯ್ತು ಇವತ್ತಿಗೆ. ನಿನ್ನೆ ನನ್ನದು ವೆಯ್ಟು ರಿವೀಲ್ ಮಾಡಬೇಕಾಗಿತ್ತು, ನಿನ್ನೆ ಯಾವುದು ನಾನು ವೀಡಿಯೋ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ಮಂಗಳವಾರ ಬೆಳಗ್ಗೆನೇ ವೆಯ್ಟ್ ಚೆಕ್ ಮಾಡಿದೆ. ಆಲ್ಮೋಸ್ಟ್ ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಕಡಿಮೆ ಆಗಿದ್ದೀನಿ ಒಂಬತ್ತು ದಿನಕ್ಕೆ. ತುಂಬ ಖುಷಿ ಆಗ್ತಾಯಿದೆ. ನಾನು ಅಂದ್ಕೊಂಡಿದ್ದು ಒಂದು ಅರ್ಧ ಕೆ ಜಿ, ವಾರಕ್ಕೆ ಅರ್ಧ ಕೆ ಜಿ, ತಿಂಗಳಿಗೆ ಒಂದು ಎರಡು ಕೆ ಜಿ ಆಗೋಷ್ಟು ನಾನು ವೆಯ್ಟು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ಒಂದು ವಾರಕ್ಕೇ ನಾನು ಅಷ್ಟು ಕಡಿಮೆ ಮಾಡಿದ್ದೀನಿ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಎಲ್ಲ ಥರದ್ದು ತಿಂದ್ಕೊಂಡು, ಮೊನ್ನೆ ವೆಡ್ಡಿಂಗ್ ಡೇ ಇರೋ ದಿನ ಆದರೆ ಕೇಕು ಮತ್ತು ಫುಡ್ಡು ಎಲ್ಲ ಥರದ್ದು ಫುಡ್ಡು ತಗೊಂಡಿದ್ದೆ. ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು ಎಪ್ಪತ್ತು ಕೆ ಜಿ ಐನೂರ ಐವತ್ತು ಗ್ರಾಮ್ ಇದೆ. ತುಂಬ ಖುಷಿ ಆಗುತ್ತೆ ನನ್ನ ವೆಯ್ಟ್.
ತುಂಬ ಖುಷಿಯಾಗುತ್ತೆ ನನ್ನ ವೆಯ್ಟ್ ಲಾಸ್ ಜರ್ನಿ ಅಂತೂ. ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಜೊತೆ ಜಾಯ್ನ್ ಆಗಿ ನೀವು ಸಹ ಆರಾಮಾಗಿ ವೆಯ್ಟ್ ಲಾಸ್ ಅನ್ನೋದು ಮಾಡ್ಬೋದು. ಈಗಾದರೆ ಇವತ್ತು ಸಹ ನಮ್ಮ ಮನೆಯವ್ರದ್ದು ಬರ್ತಡೇ ಇದೆ. ಇವತ್ತು ಸ್ವಲ್ಪ ಜಂಕ್ ಫುಡ್ಡು ಅದೆಲ್ಲ ತಿಂತೀವಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ವೀಡಿಯೋ ಯಾವ ರೀತಿ ಹೋಗುತ್ತೆ ಅಂತ. ಬನ್ನಿ. ಆದರೆ ತುಂಬಾ ಖುಷಿ ಇದೆ ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ ಜಾಯ್ನ್ ಆಗಿ ನೀವು ಸಹ ವೆಯ್ಟ್ ಲಾಸ್ ಅನ್ನೋದು ಮಾಡ್ಬೋದು. ಈಗ ವೆಯ್ಟೆಲ್ಲ ಚೆಕ್ ಮಾಡಿಬಿಟ್ಟು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಹಾಗೆ ರಾಗಿ ಗಂಜಿ ಸಹ ಮಾಡಿಟ್ಟು ಈಗ ಮನೆ ಒರೆಸ್ತಾ ಇದ್ದೀನಿ. ನಮ್ಮ ಮನೆಯವ್ರದ್ದು ಇವತ್ತು ಬರ್ತಡೇ ಇರೋದ್ರಿಂದ ಬೆಳಗ್ಗೆನೇ ದೇವ್ರ ಪೂಜೆ ಮಾಡ್ತಾರೆ. ಹಂಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮಹತ್ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ದೇವ್ರ ಪೂಜೆ ಮಾಡಲಿ ಅಂತೇಳ್ಬಿಟ್ಟು ಈಗ ಮನೆ ಒರೆಸ್ತಾ ಇದ್ದೀನಿ. ನಿನ್ನೆ ಚಿತ್ರಾನ್ನ ಮಾಡಿದ್ದೆ, ಗೊಜ್ಜಿತ್ತು ಸ್ವಲ್ಪ, ಹಂಗಾಗಿ ಇವತ್ತು ನನಗೆ ತಿಂಡಿ ಮಾಡೋದು ಟೆನ್ಷನ್ ಇರಲಿಲ್ಲ. ಮನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರೈಸ್ ಮಾತ್ರ ಮಾಡಿದ್ದೆ ಅಷ್ಟೇ. ಈಗ ಮಹತ್ಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೂ ಇನ್ನೂ ಸ್ವಲ್ಪ ರೈಸ್ ಇದೆ, ಹಾಗೆ ಚಿತ್ರಾನ್ನ ಗೊಜ್ಜು ಸಹ ಇದೆ. ಅವ್ರಿಗೆ ಸಾಂಬಾರು ಸಹ ಇದೆ, ರಾತ್ರಿ ಕುಪ್ಸೊಪ್ಪು ಮಾಡಿದ್ದೆ. ಅವ್ರಿಗೆ ಮುದ್ದೆ ಬೇಕಂದರೆ ಮುದ್ದೆ ಮಾಡಿಕೊಡ್ತೀನಿ, ಇಲ್ಲಾಂದರೆ ಚಿತ್ರಾನ್ನನೇ ತಿಂತೀನಿ ಅಂದರೆ ಗೊಜ್ಜು ಇದೆ. ನಮ್ಮ ಮನೆಯವ್ರದ್ದು ಹೊಸ ಬಟ್ಟೆ ಇತ್ತೀಚೆಗೆ ಅವರು ಸ್ಟಿಚ್ ಮಾಡಿಸಿ ಹಾಕ್ಕೊಳ್ತಾರೆ, ರೆಡಿಮೇಡ್ ಅಷ್ಟೊಂದು ಇಷ್ಟಪಡಲ್ಲ. ಸ್ಟಿಚ್ ಮಾಡಿಸಿರೋದಾದರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಕ್ಕೊಂಡಾಗೂ ಚೆನ್ನಾಗಿರುತ್ತೆ, ಮತ್ತು ಬಾಳಿಕೆನೂ ಬರುತ್ತೆ. ರೆಡಿಮೇಡ್ ಆದರೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ಹಾಗಾಗಿ ಅವ್ರು ಇತ್ತೀಚೆಗೆ ಸ್ಟಿಚ್ ಮಾಡಿಸಿ ಹಾಕ್ಕೊಳ್ತಾರೆ. ಇದು ಪ್ರತಿಕೊಂದು ಡ್ರೆಸ್ಸು, ಇದು ಯುಗಾದಿ ಹಬ್ಬದಲ್ಲಿ ಹೊಲಿಸಿದ್ದು. ಇದಾಗಲೇ ಸ್ವಲ್ಪ ಹಳೇದು, ಆವಾಗ ದೊಡ್ಡದಾಗ್ತಾಯಿತ್ತು, ಈಗ ಅವನಿಗೆ ಕರೆಕ್ಟ್ ಸೈಜ್ ಆಗುತ್ತೆ. ಮಹತ್ತೊಂದು ಇದೇ ಥರ ಇತ್ತು, ಆದರೆ ನಮ್ಮ ಅಕ್ಕರ ಮನೆಯಲ್ಲಿ ಬಿಟ್ಟು ಬಂದಿದ್ದವನು, ಹಾಗಾಗಿ ಬೇರೆದು ಹಾಕ್ಕೊಂಡಿದ್ದಾನೆ. ಮಹತ್ಗೆ ಇವತ್ತು ಯೂನಿಫಾರಮ್ ಇನ್ನೂ ಇವಾಗ ಕೊಟ್ಟಿದ್ದಾರೆ, ನಿನ್ನೆ ಸೋಮವಾರ ಕೊಟ್ಟರು, ಆದರೆ ಇವತ್ತು ಮಂಗಳವಾರ ಬೇಡ ಹೊಸ ಬಟ್ಟೆ ಅವನಿಗೆ ಅಂತೇಳ್ಬಿಟ್ಟು ಇವತ್ತೊಂದು ದಿನ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಪ್ಪ, ನಾಳೆಯಿಂದ ಯೂನಿಫಾರಮ್ ಹಾಕ್ಕೊಂಡು ಹೋಗುವಂತೆ ಅಂತ ಅವನಿಗೆ ಕಲರ್ ಡ್ರೆಸ್ಸೇ ಹಾಕ್ಕೊಳ್ಳೋಕೆ ಹೇಳಿದೆ. ಈಗ ನಮ್ಮ ಮನೆಯವ್ರು ಸಹ ಪೂಜೆ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ತಿದ್ದಾರೆ. ಹಾಗೆ ಪ್ರತಿಕುಂಗೆ ಸಹ ನಮಸ್ಕಾರ ಮಾಡು ಅಂತ ಹೇಳ್ತಾಯಿದ್ರೆ ಅವ್ನು ಎಷ್ಟು ಚೆನ್ನಾಗಿ ಅಡ್ಡ ಬೀಳ್ತಾಯಿದ್ನ. ಈಗ ಮಹತ್ ಸಹ ಪೂಜೆ ಮಾಡಿಬಿಟ್ಟು ಸ್ಕೂಲ್ಗೆ ಹೊರಟರು. ಪ್ರತೀಕ್ನವರಪ್ಪ ರೆಡಿಯಾಗಿ ನಿಂತಿದ್ದಾರೆ. ಮೂರು ಜನ ದೇವಸ್ಥಾನಕ್ಕೆ ಹೋಗಿ ಹಾಗೆ ಮಹತ್ತನ ಸ್ಕೂಲ್ ಹತ್ರ ಬಿಟ್ಟು ಬರ್ತಾರೆ. ನೋಡಿ, ಪ್ರತೀಕುನ್ಗೆ ಅವರಪ್ಪ ಚಾಮಿ ಮಾಡಪ್ಪ ಅಂತಂದರೆ ದೇವ್ರಿಗೆ ಕೈ ಮುಗಿದು ಎದೆ ಹತ್ರ ಕೈ ಇಟ್ಕೊಳ್ತಾನೆ. ದೇವ್ರ ಭಕ್ತಿ ಸ್ವಲ್ಪ ಜಾಸ್ತಿನೇ ಪ್ರತೀಕುನ್ಗೆ. ಇತ್ತೀಚೆಗೆ ಮನೆ ತುಂಬ ಓಡಾಡ್ತಾ ಇರ್ತಾನೆ, ಸಾಯಿಬಾಬಾ ಸಾಯಿಬಾಬಾ ಅಂತ ಹೇಳ್ಕೊಂಡು. ಈಗ ಮಹತ್ತನ್ ಬಿಟ್ಟು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಟರು. ಮಹತ್ಗೆ ಇವತ್ತು ಫುಲ್ ಖುಷಿ. ಇವತ್ತು ನಮ್ಮ ಪಪ್ಪ ಕೇಕ್ ತರುತ್ತೆ, ನಾನೇ ಕಟ್ ಮಾಡೋದಂತ ಹೇಳ್ಬಿಟ್ಟು ಫುಲ್ ಹ್ಯಾಪಿಯಾಗಿದ್ದಾನೆ. ಈಗ ಪ್ರತೀಕನು ಹೋದ ಅಣ್ಣನ ಬಿಟ್ಟು ಬರೋಕ್ಕೆ. ನಾನು ಇವತ್ತು ಒಂದು ಟಬ್ಬು ಫುಲ್ಲು ಬಟ್ಟೆ ನೆನೆಸ್ಬಿಟ್ಟಿದ್ದೀನಿ, ಬಟ್ಟೆನ ವಾಶ್ ಮಾಡಬೇಕೀಗ. ಇವತ್ತು ಸ್ವಲ್ಪ ಬೇಗನೆ ಹೋಗ್ತಾಯಿದ್ದಾರೆ ದೇವಸ್ಥಾನಕ್ಕೆ ಹೋಗಿ, ಗಣೇಶನ ದೇವಸ್ಥಾನಕ್ಕೆ, ಹಂಗೆ ಸ್ಕೂಲ್ ಹತ್ರ ಬಿಟ್ಟು ಬರ್ತಾರೆ ಮಹತ್ತನ್ನ. ಈಗ ನಾನು ಈ ಟಬ್ಬು ಫುಲ್ಲು ಬಟ್ಟೆ ವಾಶ್ ಮಾಡಬೇಕು ಪ್ರತೀಕ್ ಬರೋವಷ್ಟರಲ್ಲಿ. ಸ್ವಲ್ಪ ಹೊಸ ಬಟ್ಟೆ ಇತ್ತು, ಹಂಗಾಗಿ ಕೈಯಲ್ಲೇ ವಾಶ್ ಮಾಡೋಣ ಅಂತೇಳ್ಬಿಟ್ಟು ಎಲ್ಲನೂ ವಾಶ್ ಮಾಡಿ ಹಾಕ್ತೆ. ಈಗ ನೋಡಿ, ಎಲ್ಲ ವಾಶ್ ಮಾಡಿ ಒಣಗಿ ಹಾಕಿದ್ದೀನಿ. ಎರಡು ತಂತಿ ಫುಲ್ ಇದೆ ಬಟ್ಟೆ ಇವತ್ತು.
ಮಿಷನ್ಗೆ ಹಾಕೋದು ಕಡಿಮೆ ಇತ್ತು, ಕೈಯಲ್ಲಿ ವಾಶ್ ಮಾಡೋದು ಜಾಸ್ತಿ ಇತ್ತು. ಹಂಗಾಗಿ ಎಲ್ಲನೂ ಕೈಯಲ್ಲೇ ವಾಶ್ ಮಾಡಿ ಒಣಗಾಕ್ತೆ. ಈಗ ಪ್ರತೀಕ್ ಸಹ ಮಲ್ಕೊಂಡಿದ್ದಾನೆ. ಈಗ ಅವನ್ನ ಮಲಗಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಬಂದು ಈಗಾಗಲೇ ಒಂದು ಹತ್ತು ಗಂಟೆ ಆಗಿತ್ತು. ಈಗ ರಾಗಿ ಗಂಜಿ ಕುಡಿಯೋಣ ಅಂತೇಳ್ಬಿಟ್ಟು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ನಿ. ಇವತ್ತು ರಾಗಿ ಗಂಜಿಗೆ ಸಕ್ಕರೆ ಬೆಲ್ಲ ಏನೂ ಹಾಕಿರಲಿಲ್ಲ, ಹಾಗೆ ಸಪ್ಪೆದು ಮಾಡಿದ್ದೆ. ಸ್ವಲ್ಪ ಹಾಲು ಮಾತ್ರ ಹಾಕ್ಬಿಟ್ಟು ಸಪ್ಪೆದೇ ಮಾಡಿದ್ದೆ. ನಮ್ಮ ಮನೆಯವ್ರು ಕುಡಿದ್ರು ಏನೂ ಅಂದಿಲ್ಲ ಇವತ್ತು. ಮತ್ತು ಸಕ್ಕರೆ ಕಾಫಿಗೂ ಹಾಕ್ತೀವಿ, ರಾಗಿ ಗಂಜಿಗೂ ಡೈಲಿ ಸಕ್ಕರೆ ಬೆಲ್ಲ ಜಾಸ್ತಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಇವತ್ತು ಸಪ್ಪೆದೇ ಮಾಡಿದ್ದೆ. ರಾಗಿ ಗಂಜಿ ಕುಡಿದ್ಮೇಲೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡೋದಿತ್ತು, ಅದನ್ನ ಮಾಡ್ತಾ ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ಪ್ರತೀಕ್ ಸಹ ಇದ್ದ. ಈಗ ಅವನ್ನ ಕಟ್ಟೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಮಧ್ಯಾಹ್ನ ಅಡುಗೆಗೆ ಅಂತೇಳ್ಬಿಟ್ಟು ಮಶ್ರೂಮ್ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ನಮ್ಮ ಮನೆಯವ್ರು ಮಶ್ರೂಮ್ ತೊಗೊಬಂದಿದ್ರು ಬಿರಿಯಾನಿ ಮಾಡೋಕ್ಕೆ ಅಂತೇಳ್ಬಿಟ್ಟು. ಬೆಳಗ್ಗೆನೂ ಬರೀ ರೈಸೇ ಆಯಿತು, ಚಿತ್ರಾನ್ನ, ಮತ್ತು ಮಧ್ಯಾಹ್ನಕ್ಕೂ ಬಿರಿಯಾನಿ ಅಂದರೆ ರೈಸೇ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಸಾಂಬಾರು ಮಾಡಿ ಮುದ್ದೆ ಮಾಡಿ ಸ್ವಲ್ಪ ಪಕೋಡ ಮಾಡಿ ಜಾಮೂನ್ ಮಾಡೋಣ ಅಂತೇಳ್ಬಿಟ್ಟು ಮಶ್ರೂಮ್ ಫಸ್ಟು ಸಾಂಬಾರು ಮಾಡಿಡೋಣ ಅಂತೇಳ್ಬಿಟ್ಟು ಮಶ್ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ನಿ. ಪ್ರತೀಕುನಲ್ಲೇ ಪಕ್ಕದಲ್ಲೇ ಕಟ್ಟೆ ಹಾಕೊಂಡ್ಬಿಟ್ಟು ಮಶ್ರೂಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒಂದು ಮಶ್ರೂಮ್ನ ಎರಡು ಭಾಗ ಮಾಡಿ ತೊಳೆದ್ಬಿಟ್ಟು ಒಂದು ಸೋರಕ ಜಾಲರಿಯಲ್ಲಿ ಹಾಕಿದ್ದೀನಿ. ಮಶ್ರೂಮ್ನ ನೀರಲ್ಲೇ ಜಾಸ್ತಿ ಟೈಮ್ ಬಿಡಬಾರ್ದು, ಹಂಗಾಗಿ ಜಾಲರದಲ್ಲಿ ಹಾಕಿದ್ನಿ. ಈಗ ಮಸಾಲೆಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿನ ಒಂದು ಎರಡು ಮೂರು ಕೊಬ್ಬರಿ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಮಾಡಿದಾಗ ಅದೇ ಕೊಬ್ಬರಿನ ಹಾಕ್ಕೊಳ್ತೀನಿ. ಈಗ ಒಂದು ಮೂರು ಟೇಬಲ್ ಸ್ಪೂನು ಒಣ ಕೊಬ್ಬರಿ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಮರಾಠ ಮೊಗ್ಗು, ಸ್ವಲ್ಪ ಗಸಗಸೆ ಇದನ್ನೆಲ್ಲ ಬಿಸಿ ಮಾಡಿ ಹಾಕ್ಕೊಂಡಿದ್ನಿ. ಒಂದು ಐದಾರು ಕಾಳಾಗೋಷ್ಟು ಸೋಂಪು ಕಾಳು ಸಹ ಹಾಕ್ಕೊಂಡಿದ್ನಿ. ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಧನಿಯಾ ಪೌಡ್ರು, ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ. ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಈಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಈಗ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥ ಮಶ್ರೂಮ್ ಹಾಕಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸ್ವಲ್ಪ ಏನಾದರೂ ಸ್ಮೆಲ್ ಇದ್ದರೆ ಅದು ಹೊರಟೋಗುತ್ತೆ. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಮಾಡಿದರೆ ಮತ್ತೆ ಮಶ್ರೂಮೇ ಸಿಗಲ್ಲ ಸಾಂಬಾರಲ್ಲಿ, ಚಿಕ್ಕದಾಗಿ ಆಗಿಬಿಡುತ್ತೆ. ಹಂಗಾಗಿ ಈಗ ಒಂದೆರಡು ನಿಮಿಷ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಬಿಟ್ಟು ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಪಾತ್ರೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ ಕುಕ್ಕರ್ಗಿನ್ನು. ಈ ಕಡೆ ಸಾಂಬಾರು ಬೇಯೋದಕ್ಕಿಟ್ಟು ಇನ್ನೊಂದು ಕಡೆ ಜಾಮೂನ್ ಮಾಡೋಣ ಅಂತೇಳ್ಬಿಟ್ಟು ಹಿಟ್ಟು ಸಹ ಕಲಸಿ ಇಟ್ಟಿದ್ದೀನಿ. ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ, ಮೊನ್ನೆ ರೆಸಿಪಿನ ಶೇರ್ ಮಾಡಿದ್ದೆ. ಹಂಗಾಗಿ ಈಗ ನೋಡಿ ಸಾಂಬಾರು ಸಹ ಆಗ್ತಾಯಿದೆ, ಇನ್ನೊಂದು ಕಡೆ ಜಾಮೂನ್ ಸಹ ಮಾಡ್ತಾಯಿದ್ದೀನಿ. ಒಂದು ಇಬ್ಬೆ ಮಾಡಿ ಆವಾಗಲೇ ಸಕ್ಕರೆ ಪಾಕದಲ್ಲಿ ಹಾಕಿದ್ದೆ. ಸಕ್ಕರೆ ಪಾಕ ಸ್ವಲ್ಪ ಇನ್ನೊಂದು ಪಾತ್ರೆಗೆ ಎತ್ತಿಟ್ಟಿದ್ದೆ, ಯಾಕಂದರೆ ಫಸ್ಟ್ ಇಬ್ಬೆ ಹಾಕಿದಾಗ ಸಕ್ಕರೆ ಪಾಕ ಎಲ್ಲ ಹೀರ್ಕೊಳ್ಳುತ್ತೆ ಫಸ್ಟ್ನೇ ಅವಕ್ಕೆ. ಮತ್ತು ಎರಡನೇ ಸಲ ಹಾಕಿದಾಗ ಪಾಕನೇ ಇರಲ್ಲ. ಹಂಗಾಗಿ ನಾನು ಒಂದು ಸ್ವಲ್ಪ ಸಕ್ಕರೆ ಪಾಕನ ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ಈಗ ಎರಡನೇ ಇಬ್ಬೆ ಆದಮೇಲೆ ಆ ಪಾತ್ರೆಗೆ ಹಾಕ್ಬಿಟ್ಟು ಈಗ ಎರಡು ಎರಡು ಪಾತ್ರೆಗಳು ಅವನ್ನ ಜಾಮೂನ್ನ ಒಂದು ಪಾತ್ರೆಗೆ ಹಾಕಿ ಇಡ್ತಾಯಿದ್ನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಪ್ರತಿಕೂಗೆ ಒಂದು ಬೌಲಲ್ಲಿ ಆವಾಗಲೇ ಒಂದು ಜಾಮೂನ್ ಹಾಕಿ ಕೊಟ್ಟಿದ್ದೆ, ಅವನು ತಿಂದಿರಲಿಲ್ಲ. ಹಂಗಾಗಿ ಅದೇ ಬೌಲ್ಗೆ ಹಾಕ್ಕೊಂಡು ತಿನ್ನಿಸ್ತಾ ಇದ್ನಿ. ಮನೆ ನೋಡಿ ಹೆಂಗೆಲ್ಲ ಹರಡ್ಕೊಂಡಿದೆ. ಈಗ ಪ್ರತಿಕುನ್ಗೆ ನಿದ್ದೆ ಬಂದಿದೆ. ಈಗ ಜಾಮೂನ್ ತಿನ್ನಿಸಿ ಅವನ್ನ ಮಲಗಿಸ್ಬಿಟ್ಟು ನನ್ನ ಕೆಲಸನ ಮಾಡ್ಕೋಬೇಕು.
ಪ್ರತಿಕುನ್ಗೆ ಜಾಮೂನ್ ತಿನ್ನಿಸಿ ಮಲಗಿಸ್ಬಿಟ್ಟು, ಪಾತ್ರೆಗಳು ಜಾಸ್ತಿ ಇದ್ವು, ನಾನು ಅಡುಗೆ ಮನೆಗೆ ತೊಳಿತಾ ಇದ್ದರೆ ಆ ಶಬ್ದಕ್ಕೆ ಎದ್ದಾಳ್ತೇನೆ ಅಂತ ಹೇಳ್ಬಿಟ್ಟು ಒಂದು ಟಬ್ಬಲ್ಲಿ ಹಾಕ್ಬಿಟ್ಟು ಹೊರಗಡೆ ಇಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಹೊರಗಡೆ ಇಟ್ಬಿಟ್ಟು ಈಗ ದಿವಾನ್ ಕಾಟ್ ಮೇಗಳ್ದು ಬಟ್ಟೆ ಎಲ್ಲ ಒದರಿ ಹಾಸ್ಬಿಟ್ಟು ಆಟ ಸಾಮಾನೆಲ್ಲ ಹರಡ್ಬಿಟ್ಟಿದ್ದ ಅವನ್ನೆಲ್ಲ ತುಂಬಿಟ್ಟು ಈಗ ಕಸ ಹೊಡಿತಾ ಇದ್ದೀನಿ. ಕಸ ಹೊಡೆದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕಸ ಹೊಡಿತಾ ಇದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ, ಹಂಗಾಗಿ ನಂದು ಕೆಲಸ ಆಯಿತು, ಎದ್ದಿದ್ರೆ ಆಗ್ತಾಯಿರಲಿಲ್ಲ. ಈಗ ಕಸ ಎಲ್ಲ ಹೊಡೆದೆ, ಅಷ್ಟರಲ್ಲಿ ಮಳೆ ಮೋಡ ಸಹ ಆಯಿತು, ಒಂದೊಂದು ಹನಿ ಬೀಳ್ತಾಯಿತ್ತು. ಬೆಳಗ್ಗೆ ಬಟ್ಟೆ ವಾಶ್ ಮಾಡಿದವು ಮತ್ತೆ ನೆಂದೋದ್ರೆ ಚೆನ್ನಾಗಿ ಸ್ಮೆಲ್ ಬರ್ತವೆ ಅಂತೇಳ್ಬಿಟ್ಟು ಈಗ ಬಟ್ಟೆ ಎಲ್ಲ ತೊಗೊಳ್ತಾ ಇದ್ದೀನಿ ಫಾಸ್ಟಾಗಿ. ಸ್ವಲ್ಪ ಹೊಸ ಬಟ್ಟೆ, ಹಂಗಾಗಿ ಮಳೆಗೆ ನೆಂದರೆ ಮತ್ತೆ ಒಂಥರ ಸ್ಮೆಲ್ ಬರ್ತವೆ ಅಂತೇಳ್ಬಿಟ್ಟು ತೊಗೊಳ್ತಾ ಇದ್ದೀನಿ. ನಾನು ತೊಗೊಂಡಾದಮೇಲೆ ಮಳೆ ಬಂದೇ ಬಿಡ್ತು. ಸ್ವಲ್ಪ ಬಟ್ಟೆ ಎಲ್ಲ ಒಳಗಡೆ ಹಾಕ್ದೆ, ಅಷ್ಟರಲ್ಲಿ ಸ್ವಲ್ಪ ಮಳೆ ಬಂದೇ ಬಿಡ್ತು. ನಾನು ತೊಗೊಂಡಿರೋದಕ್ಕೆ ಮೇಲಾಯಿತು. ಈಗ ಪಾತ್ರೆ ತೊಳೆಯೋಣ ಅಂತೇಳ್ಬಿಟ್ಟು ಮತ್ತೆ ಹೊರಗಡೆ ಬಂದೆ. ಪ್ರತೀಕ್ ಮಲ್ಕೊಂಡಿದ್ದಾನೆ, ಅವನು ಎದ್ದೇಳೋ ಅಷ್ಟರಲ್ಲಿ ಈ ಪಾತ್ರೆನ ತೊಳ್ಕೊಬೇಕು. ಸ್ವಲ್ಪ ಜಾಸ್ತಿನೇ ಇತ್ತು ಇವತ್ತು. ಪಾತ್ರೆ ಎಲ್ಲ ತೊಳೆದು ಹೊರ್ಗಡೆನೇ ಟಬ್ಬಲ್ಲಿ ನೀರು ಬಸಿ ಹಾಕೋಕ್ಕೆ ಬಿಟ್ಟಿದ್ದೀನಿ. ಈಗ ಬಟ್ಟೆ ಎಲ್ಲ ಮಡಚಿಡಬೇಕು. ಪ್ರತೀಕಿನ್ನೂ ಮಲ್ಕೊಂಡಿದ್ದಾನೆ. ಈ ಕಡೆ ಅಡುಗೆ ಮನೆಗೆ ಬಂದೆ. ಬೆಳಗ್ಗೆ ನಮ್ಮ ಮನೆಯವ್ರು ಟೀ ಮಾಡಿದರು, ಅದು ಹಂಗೆ ಇದೆ, ನಂಗೆ ಕುಡ್ದಿಲ್ಲ ಇವತ್ತು. ಕಾಫಿ ಟೀ ಏನೂ ಕುಡ್ದಿಲ್ಲ, ಬಿಸಿನೀರು ಗಂಜಿ ಕುಡಿದ್ಮೇಲೆ. ನಾಳೆ ಅಕ್ಕಿ ಸಹ ನೆನೆಸಿದ್ದೀನಿ ದೋಸೆಗೆ ಅಂತೇಳ್ಬಿಟ್ಟು. ಈಗ ಪಕೋಡಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ತಬ್ಬಕ್ಸಿ ಸೊಪ್ಪಿತ್ತು, ಅದು ಎಲ್ಲ ಇಟ್ಟಿದ್ದೀನಿ ಕಟ್ ಮಾಡೋಕ್ಕೆ. ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಕಟ್ ಮಾಡಿ ಪಕೋಡಕ್ಕೆ. ಅಷ್ಟರಲ್ಲಿ ಪ್ರತೀಕ್ ಎದ್ಬಿಟ್ಟ. ಸದ್ಯ ಅಷ್ಟು ಕೆಲಸ ಆಯ್ತಲ್ಲ, ಅದೇ ನನ್ನ ಅದೃಷ್ಟ ಅಂತ ಅಂದ್ಕೊಂಡೆ. ಈಗ ಇವನು ಎತ್ಕೊಂಡೆ ನಾನು ಪಕೋಡನ ಮಾಡಬೇಕು.
ಈಗ ಪಕೋಡ ಆದರೆ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ ಪಕೋಡ. ಈ ಕಡೆ ಇನ್ನೊಂದು ಇಬ್ಬೆನೂ ಹಾಕಿದ್ದೀನಿ, ಲಾಸ್ಟ್ ಇಬ್ಬೆ. ಈ ಕಡೆ ಮುದ್ದೆಗೆ ಸಹ ಇಟ್ಟಿದ್ದೀನಿ, ಹಿಟ್ಟು ಹಾಕಿದ್ದೀನಿ. ಈ ಕಡೆ ಮಶ್ರೂಮ್ ಸಾಂಬಾರು ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ. ಜಾಮೂನು ರೆಡಿಯಾಗಿದೆ. ಇವರು ಸಹ ಬಂದರು ಊಟಕ್ಕೂ, ಇವರು ರೆಡಿಯಾಗಿದ್ದಾರೆ. ಈಗ ಊಟ ಬಡಿಸ್ಬೇಕು, ಮುದ್ದೆ ತೊಳಸಿ.
ಈಗ ಮಧ್ಯಾಹ್ನದ ಊಟ ಆದರೆ ನಮ್ಮ ತಟ್ಟೆ ಈ ಥರ ಇದೆ ನೋಡಿ. ಮುದ್ದೆ, ಅನ್ನ, ಪಕೋಡ, ಜಾಮೂನು, ಮಶ್ರೂಮ್ ಸಾಂಬಾರು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಇವತ್ತು ಈ ತಟ್ಟೆನ ನಮ್ಮ ಮನೆಯವ್ರಿಗೆ ಕೊಟ್ಟೆ, ನನಗೆ ಅಂತ ಜೋಡಿಸಿರೋ ತಟ್ಟೆ. ಇವತ್ತು ಅವ್ರ ಬರ್ತಡೇ ಅಲ್ವಾ, ಹಂಗಾಗಿ ನೀಟಾಗಿ ಒಂದೇ ಸಲ ಜೋಡಿಸ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀನಿ. ಈಗಾದರೆ ಊಟಕ್ಕೆ ಕುತ್ಕೊಂಡಿದ್ವಿ ನಾಲ್ಕು ಜನ. ಪ್ರತಿಕೂನ ಕಟ್ಟಾಕ್ಬಿಟ್ಟೆ ಊಟಕ್ಕೆ ಕುತ್ಕೊಂಡಿದ್ವಿ. ಬಂದು ಬಂದು ಮಹತ್ತನ ತಟ್ಟೆಗೆ ಬೀಳ್ತಾ ಇದ್ದ, ಮತ್ತು ಮುಖಕ್ಕೆ ಸಾಂಬಾರಲ್ಲಿ ಸಿಡಿಸ್ಕೊಳ್ತಾನೆ ಅಂತೇಳ್ಬಿಟ್ಟು ಅವನ್ನ ಕಟ್ಟಾಕ್ಬಿಟ್ಟು ಊಟ ಹಂಗೆ ತಿನ್ನಿಸ್ತಾ ಇದ್ವಿ. ಊಟ ಏನು ತಿಂತಾ ಇಲ್ಲ, ಸ್ವಲ್ಪ ಜಾಮೂನು ಮಾತ್ರ ತಿಂದ ಅಷ್ಟೇ. ಊಟ ಎಲ್ಲ ಆದಮೇಲೆ ಈಗ ನೈಟು ಕೇಕ್ ಕಟ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ವಿ. ಮೊನ್ನೆ ನೈಟು ಒಂದು ಚಿಕ್ಕದು ಕಟ್ ಮಾಡಿದ್ವಿ ಚಾಕ್ಲೇಟ್ ಫ್ಲೇವರ್ದು. ಇವತ್ತು ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ಆದರೆ ಇವತ್ತು ನಂದು ವೆಯ್ಟ್ ಲಾಸ್ ಆಗಿರೋದಕ್ಕೆ ಆ ಖುಷಿಗೇ ಪರವಾಗಿಲ್ಲ ಒಂದು ಚಿಕ್ಕ ತಂದು ಕಟ್ ಮಾಡೋಣ ಅಂತೇಳ್ಬಿಟ್ಟು ಪೈನಾಪಲ್ದು ಫ್ಲೇವರ್ದು ಐಸ್ ಕೇಕ್ ತಂದು ಕಟ್ ಮಾಡ್ತಾಯಿದ್ವಿ. ಇನ್ನು ಮತ್ತೆ ಮಹತ್ತನ ಬರ್ತಡೇವರೆಗೂ ನಾವು ಕೇಕ್ ತಿನ್ನೋದು ಇಲ್ಲ, ತರೋದು ಇಲ್ಲ. ಅಂದರೆ ಯಾರ್ದಾದ್ರೂ ಬರ್ತಡೇ ಇದ್ದರೆ ಒಂದು ಚಿಕ್ಕದೊಂದು ಪೀಸ್ ಇದ್ದರೆ ನಾಲ್ಕು ಜನ ತಿಂತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇವತ್ತು ಇವತ್ತೇ ಸ್ವಲ್ಪ
ಹೆಚ್ಚಿಗೆ ತಿನ್ನೋದು, ಅಂದರೆ ಒಂದೊಂದು ಪೀಸ್ ತಿಂತೀವಿ. ಈಗ ಇದೆಲ್ಲ ಆಯಿತು. ಈಗ ನನ್ನ ಡಯಟ್ ವಿಷಯಕ್ಕೆ ಬಂದರೆ, ಇವತ್ತು ನಾನು ಡಯಟ್ ಮಾಡಿಲ್ಲ. ಅಂದರೆ ಬೆಳಗ್ಗೆ ಬಿಸಿ ನೀರು ಕುಡಿದೆ. ಬಿಸಿನೀರು ಕುಡ್ದಾದ್ಮೇಲೆ ಬೇ ಒಂದು ಗ್ಲಾಸು ರಾಗಿ ಗಂಜಿ ಕುಡ್ದಿದ್ದೆ. ರಾಗಿ ಗಂಜಿ ಕುಡಿದು ಅದಾದಮೇಲೆ ಏನೂ ತಿಂದಿಲ್ಲ. ಮಧ್ಯಾಹ್ನ ಮಾತ್ರ ಹೊಟ್ಟೆ ತುಂಬ ಎಲ್ಲನೂ ಊಟ ಮಾಡಿದೆ. ಪಕೋಡ ತಿಂದೆ, ಜಾಮೂನ್ ತಿಂದೆ, ಮತ್ತು ಅನ್ನ, ಮುದ್ದೆ, ಮಶ್ರೂಮ್ ಸಾಂಬಾರು ಎಲ್ಲದ್ರಾಗೂ ಊಟ ಮಾಡಿದೆ. ಅಂದರೆ ತಿನ್ನೋ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡಿಕೊಂಡೆ. ಮುದ್ದೆ ಅನ್ನ ಮಾಮೂಲಿ ಊಟ ಮಾಡಿದೆ. ಪಕೋಡ ಒಂದೆರಡು ತಿಂದು ಜಾಮೂನ್ ಮಾತ್ರ ಒಂದು ತಿಂದೆ. ಅದಾದಮೇಲೆ ಈಗ ಕೇಕು ಸಹ ತಿಂತಾಯಿದ್ನಿ. ಇಲ್ಲಿಗೆ ಎಂಡ್ ಮಾಡಿದೆ. ಮತ್ತೆ ಊಟ ಅದೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಗ್ಲಾಸು ಬಿಸಿನೀರು ಕುಡಿದು ನಂದು ಊಟನ ಮುಗಿಸ್ದೆ. ಈ ರೀತಿ ಅಂದರೆ ಮನೆಯಲ್ಲಿ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಅಂತ ಮಾಡಿದಾಗ ನಾವು ಡಯಟ್ ಅಂತ ಕೂತ್ಕೊಂಡ್ರೆ ಆಗಲ್ಲ, ಮನೆಗೆ ಯಾರಿಗೂ ಖುಷಿ ಇರಲ್ಲ. ಹಂಗಾಗಿ ತಿನ್ನೋ ಕ್ವಾಂಟಿಟಿಯಲ್ಲಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ನಾನು ಎಲ್ಲನೂ ತಿಂದೆ. ಈ ರೀತಿ ಇತ್ತು ಫ್ರೆಂಡ್ಸ್. ಹಾಗೆ ನನ್ನ ಇವತ್ತಿನ ವೆಯ್ಟು ರಿವ್ಯೂ ಸಹ ನೋಡಿದರೆ ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿ. ಹಾಗೆ ನೀವು ಈಸಿಯಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ನನ್ನ ಚಾನಲ್ಗೆ ಜಾಯಿನ್ ಆಗಿ ನೀವು ಸಹ ವೆಯ್ಟ್ ಲಾಸ್ ಮಾಡ್ಬೋದು. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.